ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲ ಶಕ್ತಿಧರಸ್ವಧಾಮ್ನ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಆಧ್ಯಾತ್ಮ ಚಿಂತನದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಈ ಹಿಂದಿನ ಸಂಚಿಕೆಗಳೆಲ್ಲ ನಾವು ನೋಡಿದ್ದೀವಿ, ಶಾಖವ್ರತದ ಆಚರಣೆಯನ್ನ ಹೇಗೆ ಮಾಡೋದು, ಅಲ್ಲಿ ಏನನ್ನು ಬಳಸಬೇಕು ಅಂತ, ಹಾಗೆ ದಧಿವ್ರತದ ಆಚರಣೆ ಹೇಗೆ ಅಂತ ನೋಡಿದ್ದೀವಿ. ಇದೀಗ ಕ್ಷೀರವ್ರತದ ಆಚರಣೆ ಹೇಗೆ ಅನ್ನೋದನ್ನ ನೋಡೋಣ. ನಮ್ಗೆ ಅನ್ನಿಸ್ಬೋದು, ಕ್ಷೀರವ್ರತದ ಆಚರಣೆ ಅಂದ್ರೇನು, ಹಾಲನ್ನು ಬಿಟ್ಟರೆ ಮುಗ್ದೋಯ್ತಲ್ಲ ಅಂತ. ಆದರೆ ಅಷ್ಟೇ ಅಲ್ಲ, ಅದ್ರಲ್ಲಿ ತಿಳಿಬೇಕಾದ ವಿಷಯ ತುಂಬ ಇದೆ. ಯಾಕೆಂದ್ರೆ ನೀವು ಪಂಚಾಮೃತವನ್ನು ತಗೊಳ್ತೀರಿ, ಪಂಚಗವ್ಯವನ್ನು ತಗೊಳ್ತೀರಿ, ಇದೆಲ್ಲ ಹೇಗೆ ತಗೊಳ್ಳಿಕ್ಕೆ ಬರುತ್ತೆ? ಯಾಕೆ ಪಂಚಾಮೃತ ಅಂದ್ರೆ 5 ಸೇರ್ಬೇಕಲ್ಲ, ಅಲ್ಲಿ ಹಾಲು ಕೂಡ ಸೇರೇ ಸೇರಿದೆ. ಇನ್ನು ಪಂಚಗವ್ಯದಲ್ಲೂ ಹಾಲು ಸೇರೇ ಸೇರಿದೆ. ಅಂದಮೇಲೆ ಅದನ್ನು ಬಿಟ್ಟು ತಗೊಬೇಕಾ, ಅದ್ರ ಜೊತೆಗೆ ತಗೊಳ್ಳೋದು ಹೇಗೆ? ಇಂಥ ವ್ರತದ ಸಂದರ್ಭ ಬಂದಾಗ ನಾವಿದನ್ನು ತಗೊಳ್ಬೇಕಾ ಬೇಡ ಅನ್ನುವ ಗೊಂದಲ ಅವಕಾಶ ಇದೆ. ಅದಕ್ಕೋಸ್ಕರ ಈ ಕ್ಷೀರವ್ರತದ ಬಗ್ಗೆ ಮಾಹಿತಿಯನ್ನು ನಾವು ಚೆನ್ನಾಗಿ ತಿಳ್ಕೊಳ್ಳೇಬೇಕು. ಅಷ್ಟೇ ಅಲ್ಲ, ಪ್ರತಿ ವ್ರತದಲ್ಲೇ ನಾವು ಸಂಕಲ್ಪ ಹೇಗೆ ಮಾಡಬೇಕು, ಕೃಷ್ಣಾರ್ಪಣೆ ಹೇಗೆ ಮಾಡಬೇಕು ಅಂತ ತಿಳ್ಕೊಳ್ತಾ ಇದ್ದೀವಿ. ಅದೇ ತರಹ ಈ ವ್ರತದ ಬಗ್ಗೆನೂ ಕೂಡ ಸಂಕಲ್ಪ ಹೇಗೆ ಮಾಡೋದು, ಕೃಷ್ಣಾರ್ಪಣ ಹೇಗೆ ಮಾಡೋದು, ಈ ರೀತಿಯ ಕ್ರಮಗಳನ್ನು ಅವಶ್ಯವಾಗಿ ತಿಳಿಲೇಬೇಕು. ಅಷ್ಟೇ ಅಲ್ಲ, ಅಲ್ಲಿ ಮಂತ್ರಗಳು ಬದಲಾಗತ್ತೆ. ಕೆಲವು ಕಡೆ ಒಂದೊಂದು ಪುಸ್ತಕದಲ್ಲಿ ಒಂದೊಂದು ಥರ ಕೊಟ್ಟಿರ್ತಾರೆ. ಯಾವ ಮಂತ್ರವನ್ನು ನಾವು ಹೇಳಬೇಕು? ಕೆಲವರು payo vrata ಅಂತ ಆಚರಣೆ ಮಾಡೋದಿದೆ, ಅದು ಈಗಲೂ ಕೂಡ payo vrata ಅಂತ ಆಚರಣೆ ಮಾಡ್ತಾರೆ. ವಸ್ತುತಃ ನಾವು ದಂಪತಿಗಳೆಲ್ಲ payo vrata ಆಚರಣೆ ಮಾಡೋದು ಅಂತ ಇದೆ. ಅದು ಯಾವಾಗ ಮಾಡ್ತಾರೆ? ಫಾಲ್ಗುಣ ಮಾಸದಲ್ಲಿ ಮಾಡ್ತಾರೆ, ಮಾರ್ಚ್ ತಿಂಗಳಲ್ಲಿ ಮಾಡ್ತಾರೆ. ಆದರೆ ಈ ಚಾತುರ್ಮಾಸ್ಯ ವ್ರತದ ಅಂಗವಾಗಿ payo vrata ಅಂತಿಲ್ಲ. ಆದರೆ ನೀವು ಕೆಲವು ಪುಸ್ತಕಗಳಲ್ಲಿ ಗಮನಿಸಿದಾಗ ಅಲ್ಲಿ ಪಯೋವ್ರತದ ಅಂಗವಾಗಿ ಮಂತ್ರಗಳನ್ನ ಹೇಳಿದ್ದಾರೆ. payo vrata ಮಾಡಬೇಕು ಅಂದ್ರೆ ಇಂತಿಂಥ ಮಂತ್ರಗಳು ಅಂತ. ಅದು ಈ ಚಾತುರ್ಮಾಸ್ಯ ವ್ರತದ ಅಂಗವಾಗಿ ಸಿಗತ್ತೆ. ಹಾಗಾದ್ರೆ ಇಷ್ಟೆಲ್ಲ ಇದ್ದಾಗ ಕ್ಷೀರವ್ರತದ ಬಗ್ಗೆ ತಿಳ್ಕೊಳ್ಳೋ ಅಂಶಗಳು ಇದ್ದೇ ಇದೆ. ಈ ನಿಟ್ಟಿನಲ್ಲಿ ನಾವು ಈ ಕ್ಷೀರವ್ರತದ ಬಗ್ಗೆ ಒಂದೊಂದೇ ಮಾಹಿತಿಗಳನ್ನು ಈಗ ನೋಡ್ತಾ ಹೋಗೋಣ. ಅಲ್ಲಿ ಕ್ಷೀರ ವ್ರತ ಅಂದ್ರೆ ಏನು? ಹಾಲನ್ನು ಬಿಡೋದು ಅಂತ ಆಯ್ತು. ಬಿಡಬೇಕಾದ್ರೆ ಸುಮ್ಮನೆ ಹಾಗೆ ಬಿಟ್ಬಿಡೋದಲ್ಲ, ಸಂಕಲ್ಪ ಮಾಡ್ಬೇಕು. ಹಾಗಾದ್ರೆ ಕ್ಷೀರವ್ರತ ಸಂಕಲ್ಪ ಏನು ಅಂತ ಬಂದಾಗ ಮೊದಲಿಗೆ ಸಂಕಲ್ಪ ಮಂತ್ರವನ್ನ ನೋಡೋಣ. ಕ್ಷೀರವ್ರತಮಿದಂ ದೇವ ಗೃಹೀತಂ ಪುರತಸ್ತವ ನಿರ್ವಿಘ್ನಂ ಸಿದ್ಧಿಮಾಯಾತು ಪ್ರಸಾದಾತ್ತೇ ರಮಾಪತೆ. ಹೇ ಲಕ್ಷ್ಮೀಪತಿಯೇ, ಹಾಲನ್ನ ಬಿಡಬೇಕು ಅಂತ ಅನ್ಕೊಂಡಿದ್ದೀನಿ ಈ ಮಾಸದಂದು, ಹಾಗಾಗಿ ಇದನ್ನ ನಿರ್ವಿಘ್ನವಾಗಿ ನಡೆಯುವಂತೆ ಮಾಡು ಅಂತ. ನಿಜ, ಮೊಸರನ್ನ ಬಿಟ್ಬಿಡ್ತಾರೆ ಜನ, ಆದ್ರೆ ಹಾಲನ್ನ ಬಿಡೋದು ತುಂಬಾ ಕಷ್ಟ.
ಯಾಕೆಂದ್ರೆ ಹಾಲಿನಿಂದ ಏನೇನು ಕುಡಿತಾರೆ ನಮಗೆಲ್ಲ ಗೊತ್ತೇ ಇದೆ. ಅದರಿಂದ ಹಾಲನ್ನು ಬಿಡೋದು ಅಂತ ಏನಿದೆಯಲ್ಲ ಅದು ಬಹಳ ಕಷ್ಟ. ಒಂದು ತಿಂಗಳು ಬಿಡೋದ, ಒಂದು ದಿವಸನೂ ಬಿಡಲ್ಲ ಯಾರು ಕೂಡ. ಆದ್ರೆ ಒಂದು ತಿಂಗಳು ಬಿಡೋದು ದೊಡ್ಡ ವಿಷಯ ಆಗೋಗಿದೆ ಈಗಿನ ಕಾಲದಲ್ಲಿ. ಆದ್ರೆ ಬಿಟ್ಟರೆ ತುಂಬಾ ಫಲ. ಅದಕ್ಕೋಸ್ಕರ ಈ ಸಂಕಲ್ಪ ಅಂತ ಬಂತು, ಕ್ಷೀರವ್ರತವನ್ನ ಮಾಡ್ತೀನಿ ನಾನು ಇಂದಿನಿಂದ ಆರಂಭಿಸಿ ಒಂದು ತಿಂಗಳುಗಳ ಕಾಲದವರೆಗೆ ಅಂತ ಹೀಗೆ ಬಂತು. ಈ ಕ್ಷೀರವ್ರತದ ಸಂಕಲ್ಪವನ್ನ ಮಾಡಾದ್ಮೇಲೆ ಈ ಹಿಂದಿನ ವ್ರತದ ಅಂಗವಾಗಿ ಒಂದು ದಾನ ಮಾಡಬೇಕು ಅಂತಿದೆ. ಯಾವಾಗ ಇನ್ನೊಂದು ವ್ರತಕ್ಕೆ ಬರ್ತೀವಿ ಅದರ ಮುಂಚಿತವಾಗಿ ಹಿಂದಿನ ವ್ರತದ ಅಂಗವಾಗಿ ದಾನವನ್ನ ಮಾಡಬೇಕು. ಯಾವ ದಾನವನ್ನು ಮಾಡಬೇಕು ಅಂದ್ರೆ, ಈ ವಾಮನ ಜಯಂತಿ ಬರುತ್ತೆ. ವಾಮನ ಜಯಂತಿ ದಿವಸ ವಿಶೇಷವಾಗಿ ಮೊಸರನ್ನ ದಾನ ಮಾಡಬೇಕು. ಅದಕ್ಕೆ ದಧಿವಾಮನ ಜಯಂತಿ ಅಂತಾನೆ ಅದಕ್ಕೆ ಹೆಸರು. ಅದು ಭಾದ್ರಪದ ಮಾಸದ ಶುದ್ಧ ದ್ವಾದಶಿ ದಿವಸ ಈ ದಧ್ಯನ್ನ ದಾನ ಅಂತ ಇದೆ, ಅದನ್ನ ವಿಶೇಷವಾಗಿ ಮಾಡ್ಬೇಕು. ಅದನ್ನ ಮಾಡಾದ ಮೇಲೆ ಈ ಕ್ಷೀರವ್ರತವನ್ನ ಏನು ಆರಂಭಿಸ್ತಾರೆ ಆಗ ಈ ಸಂಕಲ್ಪವನ್ನ ಮಾಡಬೇಕು ಅಂತ. ಒಂದು ವ್ರತ ಬಿಟ್ಟು ಮತ್ತೊಂದು ವ್ರತಕ್ಕೆ ಹೋಗ್ಬೇಕು ಅಂತಾದ್ರೆ ಮುಂಚಿನದನ್ನ ಯಾವುದನ್ನ ಬಿಟ್ಟಿರ್ತಾರಲ್ಲ ಅದನ್ನ ದಾನ ಮಾಡಿ ಮುಂದಕ್ಕೆ ಈ ವ್ರತವನ್ನ ಸ್ವೀಕಾರ ಮಾಡೋದು ಅಂತ. ಯಾವಾಗ ಈ ಸಂಕಲ್ಪ ಮಂತ್ರವನ್ನ ಹೇಳ್ಕೊಳ್ತೀವಿ ಆಗ ಸಂಕಲ್ಪ ಬರೀ ಶ್ಲೋಕ ರೂಪದಲ್ಲಿ ಅಲ್ಲ, ನಾವು ಶುಭೇ ಶೋಭನೆ ಮುಹೂರ್ತೆ ಅಂತ ಹೇಳಿ ಏನು ಪ್ರತಿನಿತ್ಯ ಸಂಧ್ಯಾ ವಂದನೆಯಲ್ಲಾಗ್ಲಿ ಬೇರೆ ಕಡೆ ಸಂಕಲ್ಪಗಳನ್ನ ಏನ್ ಮಾಡ್ತೀವಲ್ಲ ಆ ಥರದ ಸಂಕಲ್ಪವನ್ನ ಇಲ್ಲೂ ಕೂಡ ಮಾಡ್ಬೇಕು. ಆಗ ಮಾಡಿದಾಗ ಹೇಗ್ ಮಾಡ್ಬೇಕು ಅಂತ ನೋಡೋಣ. ಮೊದಲಿಗೆ ಶುಭೇ ಶೋಭನೆ ಮುಹೂರ್ತೆ ಅಂತ ನೀವು ಪ್ರಾರಂಭಿಸ್ತೀರಿ. ಪ್ರಾರಂಭಿಸಿ ಆದ್ಮೇಲೆ ಕೊನೆಗೆ ಇಂಥ ತಿಥಿಯಲ್ಲಿ ಅಂತೆಲ್ಲ ಹೇಳಿದ ಮೇಲೆ ವಾಸುದೇವ ಸಂಕರ್ಷಣ ಪ್ರದ್ಯುಮ್ನ ಅನಿರುದ್ಧ ಚತುರ್ಮೂರ್ತ್ಯಾದಿ ಅನಂತ ಅವತಾರಾತ್ಮಕ ವಾಮನ ಶ್ರೀಧರ ಹೃಷಿಕೇಶ ಪದ್ಮನಾಭ ದಾಮೋದರಾತ್ಮಕ ಲಕ್ಷ್ಮೀನಾರಾಯಣ ಪ್ರೇರಣೆಯ ಶ್ರೀ ಲಕ್ಷ್ಮೀನಾರಾಯಣ ಪ್ರೀತ್ಯರ್ಥಂ. ಇದು ಸಾಮಾನ್ಯವಾಗಿ ಪ್ರತಿಯೊಂದು ವ್ರತಕ್ಕೆ ಸಂಕಲ್ಪ ಮಾಡಬೇಕಾದ್ರೆ ಇದೇ ಥರನೇ ಕ್ರಮವನ್ನು ಅನುಸರಿಸ್ತೀರಿ. ಆದರೆ ಅದಾದ್ಮೇಲೆ ಎಲ್ಲಿಂದ ಎಲ್ಲಿವರೆಗೆ ಅಂತ ಹೇಳೋದನ್ನು ಸರಿಯಾಗಿ ಹೇಳ್ಬೇಕು. ಇಲ್ಲಾಂದ್ರೆ ತಪ್ಪಾದ್ರೆ ಆಗ ಯಾವುದೋ ತಿಂಗಳಲ್ಲಿ ಸಂಕಲ್ಪ ಮಾಡಿದಾಗ ಆಗ್ಬಿಡುತ್ತೆ, ಈ ತಿಂಗಳನ್ನು ಬಿಟ್ಟು ಇನ್ಯಾವುದೋ ತಿಂಗಳಲ್ಲಿ ಆಗ್ಬಿಡುತ್ತೆ. ಹಾಗಾಗಿ ಈ ಕ್ಷೀರವ್ರತದ ಅಂಗವಾಗಿ ಏನನ್ನು ಹೇಳ್ಬೇಕು ಮುಂದಕ್ಕೆ ಅಂದ್ರೆ, ಭಾದ್ರಪದ ಶುಕ್ಲ ಏಕಾದಶೀಂ ಆರಭ್ಯ ಅಂತ ಹೇಳ್ಬೇಕು ಮೊದಲಿಗೆ. ಅಂದ್ರೆ ಭಾದ್ರಪದ ಶುಕ್ಲ ಏಕಾದಶಿಯಿಂದ ಆರಂಭಿಸಿ ಆಶ್ವಯುಜ ಶುಕ್ಲ ಏಕಾದಶಿ ಪರ್ಯಂತಂ ಕ್ಷೀರವ್ರತಮಹಂ ಕರಿಷ್ಯೆ ಅಂತ. ಅದು ಏಕಾದಶಿಯಿಂದ ಏಕಾದಶಿ, ದ್ವಾದಶಿಯಿಂದ ದ್ವಾದಶಿ ಅಂತ. ಸಾಮಾನ್ಯವಾಗಿ ದಾನವನ್ನ ದ್ವಾದಶಿ ಕೊಡ್ತಾರೆ, ಏಕಾದಶಿಯಿಂದಲೇ ಶುರು ಅಂತಾನೆ ಅರ್ಥ. ಯಾಕೆ ಏಕಾದಶಿ ನಿರಾಹಾರ, ದ್ವಾದಶಿಯಿಂದ ಅದರ ಆಚರಣೆ, ಅಲ್ಲಿಂದ ತಗೊಳ್ಳಲ್ಲ ಅಂತ ಅರ್ಥ.
ಈ ರೀತಿಯಲ್ಲಿ ಸಂಕಲ್ಪವನ್ನ ಮಾಡ್ಕೊಳ್ಳಿ. ಅದಾದ ಮೇಲೆ ಕ್ಷೀರವ್ರತದ ಅಂಗವಾಗಿ ಸಮರ್ಪಣ ಮಂತ್ರ ಇದೆ. ಆ ಸಮರ್ಪಣೆ ಮಾಡಬೇಕಾದ್ರೆ ನೀವು ಈ ಆಶ್ವಯಜ ಶುಕ್ಲ ಏಕಾದಶಿ ಅಥವಾ ದ್ವಾದಶಿ ವಿಪ್ರರಿಗೆ ಅವತ್ತಿನ ದಿವಸ ಕ್ಷೀರ ಅನ್ನ ಏನಿದೆ ಆ ಕ್ಷೀರ ಅನ್ನವನ್ನು ದಾನ ಮಾಡಬೇಕು ಅಂತ. ವಸ್ತುತಃ ಏಕಾದಶಿ ದಿವಸ ಮಾಡೋದಲ್ಲ, ಸಂಕಲ್ಪ ಮಾಡಿರ್ತಾರೆ, ಆದರೆ ದಾನವನ್ನ ಮಾರನೇ ದಿವಸ ಕೊಡ್ತಾರೆ. ಆ ಕೃಷ್ಣಾರ್ಪಣವನ್ನ ಮಾಡಬೇಕಾದ್ರೆ ಎರಡು ಮಂತ್ರಗಳನ್ನ ಹೇಳ್ಕೊಳ್ಳಿಕ್ಕಿದೆ. ಅದು ಯಾವ ಮಂತ್ರ? ಉಪಾಯನಮಿದಂ ದೇವ ವ್ರತ ಸಂಪೂರ್ತಿ ಹೇತವೇ ಗೋಕ್ಷೀರಂ ದ್ವಿಜವರ್ಯಾಯ ಸಹಿರಣ್ಯಂ ದದಾಮ್ಯಹಂ. ಅದು ಕ್ಷೀರದಾನ ಅಂದ್ರೆ ಬರೀ ಹಾಲನ್ನು ಕೊಟ್ಟು ಬಂದ್ರೆ, ಒಂದು ಪ್ಯಾಕೆಟ್ ಹಾಲನ್ನು ಹೋಗಿ ಕೊಟ್ಟು ಬಂದ್ರೆ ಅಲ್ಲ, ಆ ಥರ ಅಲ್ಲ. ಶುದ್ಧವಾಗಿ ಹಸುವಿನಿಂದ ಹಾಲನ್ನ ಕರೆದು ಏನು ನಾವು ಸ್ವೀಕಾರ ಮಾಡ್ತೀವಿ ಒಂದು ಪಾತ್ರೆಯಲ್ಲಿ, ಅಂಥ ಹಾಲನ್ನು ಹೋಗಿ ಕೊಟ್ರೆ ಶ್ರೇಷ್ಠ. ಇವತ್ತಿನ ದಿವಸ ನಾವು ನೋಡ್ತೀವಿ ಪ್ಯಾಕೆಟ್ ಹಾಲನ್ನು ಹಾಗೆ ಹೋಗಿ ದಾನ ಅಂತ ಕೊಟ್ಟು ಬಂದ್ಬಿಡ್ತಾರೆ. ಆ ರೀತಿ ಅಲ್ಲ, ಮನೆಯಲ್ಲಿ ಹಸು ಇರಬೇಕು, ಅಥವಾ ಯಾರು ಹಸುವನ್ನ ಪಾಲಿಸ್ತಾ ಇರ್ತಾರೆ, ನೋಡ್ಕೊಳ್ತಾ ಇರ್ತಾರೆ, ಅಂಥವರ ಮನೆಗೆ ಹೋಗಿ ಆ ಹಾಲನ್ನು ತಗೊಂಬಂದು ದಾನ ಮಾಡೋದು ಬಹಳ ಶ್ರೇಷ್ಠ. ಅದು ಗೋಕ್ಷೀರನೇ ಆಗ್ಬೇಕು ಅಂತ. ಯಾಕೆ ಸಂಕಲ್ಪ ಮಾಡೋದು ಹಾಗೆ ಇಲ್ಲಿ, ಇಂಥ ಗೋಕ್ಷೀರವನ್ನೇ ಇಂಥ ಬ್ರಾಹ್ಮಣನಿಗೆ ದಾನವಾಗಿ ಕೊಡ್ತೇನೆ ಅಂತ. ಇದು ಸಹಿರಣ್ಯಂ ಅಂತ ಹೇಳಿದ್ದಾರೆ. ಅದು ದಕ್ಷಿಣೆ ಸಮೇತ. ಅಲ್ಲಿ ಹಿರಣ್ಯ ಅನ್ನೋ ಶಬ್ದಕ್ಕೆ ಬಂಗಾರ ಅಂತ ವಸ್ತುತಃ ಅರ್ಥ. ಆದ್ರೆ ಬಂಗಾರದ ಬದಲಾಗಿ ಪ್ರತಿನಿಧಿಯಂತೆ ದಕ್ಷಿಣೆಯನ್ನಿಟ್ಟಾದರೂ ಆ ಗೋಕ್ಷೀರವನ್ನ ಒಬ್ಬ ಬ್ರಾಹ್ಮಣೋತ್ತಮನಿಗೆ ಅಥವಾ ಕರ್ಮಾನುಷ್ಠಾನ ಮಾಡೋನ್ಗೆ, ಒಳ್ಳೆಯ ವ್ಯಕ್ತಿಗೆ ದಾನವನ್ನ ಮಾಡ್ತಾರೆ. ಇದು ಕ್ಷೀರವ್ರತಂ ಮಯಾದೇವ ಕೃತಂ ಪ್ರೀತ್ಯೈ ತವ ಪ್ರಭೋ ಅಂತ ಹೇಳಿ ಇನ್ನೊಂದು ಶ್ಲೋಕದಲ್ಲಿ ಏನು ಹೇಳ್ತಾರೆ ಅಂದ್ರೆ, ಈ ಕ್ಷೀರವ್ರತ ಇದುವರೆಗೆ ಏನು ಒಂದು ತಿಂಗಳುಗಳ ಕಾಲ ನಾನು ಮಾಡಿದ್ದೇನೆ, ಇದರಿಂದ ನಿನಗೆ ಪ್ರೀತಿಯಾಗಲಿ, ಏನಾದರೂ ಒಂದು ನ್ಯೂನತೆ ಇದ್ರೆ ಅದೆಲ್ಲ ನಿನ್ನ ಅನುಗ್ರಹದಿಂದ ಹೋಗಲಿ ಅಂತ ಹೇಳಿ ಆ ಲಕ್ಷ್ಮೀಪತಿಯನ್ನ ಪ್ರಾರ್ಥನೆಯನ್ನ ಮಾಡಿದ್ದಾರೆ. ಇಷ್ಟಾಗಿ ಆಗಲೇ ಒಂದು ಪ್ರಶ್ನೆಯನ್ನ ಮಾಡ್ಕೊಂಡಿದ್ದೆ ಮೊದಲಿಗೆ. ಈಗ ಪಂಚಗವ್ಯ ಪಂಚಾಮೃತ ಇದನ್ನ ಏನ್ ಮಾಡಬೇಕು, ಸ್ವೀಕಾರ ಮಾಡಬೇಕಾ ಬೇಡವಾ ಈ ಟೈಮ್ನಲ್ಲಿ ಅಂತ. ಆ ಪಂಚಗವ್ಯ ಮತ್ತೆ ಪಂಚಾಮೃತ ಸ್ವೀಕಾರ ಅಂದ್ರೆ ಅಲ್ಲಿ ನಾವೇನು ಬಳಸ್ತೀವಿ ಈ ಮೊಸರನ್ನ, ಆ ಮೊಸರನ್ನ ಹಾಗೆ ಬಳಸೋ ಹಾಗಿಲ್ಲ. ಯಾವಾಗ? ದಧಿ ವ್ರತ. ಕ್ಷೀರವ್ರತದಲ್ಲಿ ಹಾಲನ್ನು ಕೂಡ ಬಳಸೋ ಹಾಗಿಲ್ಲ. ಮತ್ ಹಾಗಾದ್ರೆ ಏನು ಸಮಸ್ಯೆ? ಪಂಚ ಅಮೃತ ಅಂತ ಹೇಳ್ತೀವಿ, 5 ಇರ್ಬೇಕು ಅಂತ ಹೇಳ್ತೀವಿ, ಮತ್ 4 ಆಯ್ತಲ್ಲ, ಯಾಕೆ ಒಂದೊಂದೊಂದು ಮೈನಸ್ ಆಯ್ತಲ್ಲ ಒಂದೊಂದು ವ್ರತದಲ್ಲಿ. ಅಂದ್ರೆ ಅದರ ಬದಲು ಇನ್ನೊಂದನ್ನು ಉಪಯೋಗಿಸಿ ಅಂತ ಹೇಳ್ತಾರೆ ಶಾಸ್ತ್ರದಲ್ಲಿ. ಈಗ ಮೊಸರಿನ ವ್ರತ ಬಂತು, ಮೊಸರಿನ ವ್ರತ ಬಂದಾಗ ಮೊಸರು ಬದಲು ಏನನ್ನು ಉಪಯೋಗಿಸ್ಬೇಕು? ನಾವು ನೋಡ್ತೀವಿ ಮಜ್ಜಿಗೆ ಉಪಯೋಗಿಸ್ತಾರೆ, ಮೊಸರು ಅಂತ ಇಲ್ವೇ ಇಲ್ಲ, ಅದನ್ನೇ ಆ ಮೊಸರಿನ ಉತ್ತರ ಭಾಗ ಮುಂದಿನ ಅವಸ್ಥೆ ಆ ಮಜ್ಜಿಗೆಯನ್ನು ಉಪಯೋಗಿಸ್ತಾರೆ. ಇಲ್ಲ ಸಾಂದ್ರಂ ಕ್ಷೀರಂ ಅಂತ ಒಂದು ಮಾತನ್ನ ಹೇಳ್ತಾರೆ. ಅಂದ್ರೆ ತುಂಬಾ ನಿಬಿಡವಾದ ಗಟ್ಟಿಯಾದ ಕ್ಷೀರ ಹಾಲು, ಅದು ದಧಿ ವ್ರತದಲ್ಲಿ. ಅದೇ ಕ್ಷೀರವ್ರತದಲ್ಲಿ ಏನು ಮಾಡಬೇಕು ಅಂತ, ಅನಮ್ಲಂತು ದಧಿ ಕ್ಷೀರಂ ಸಾಂದ್ರಂ ಪಯಃ ಉಚ್ಯತೆ ಅಂತ ಪ್ರಮಾಣ ಶ್ಲೋಕ ಇದೆ. ಇಲ್ಲಿ ಅನಮ್ಲಂತು ದಧಿ ಅಂತ ಹೇಳಿದೆ. ಅನಮ್ಲಂತು ದಧಿ ಕ್ಷೀರಂ ಅಂದ್ರೆ ಏನರ್ಥ? ದಧಿ ಅಂದ್ರೆ ಮೊಸರು ಅಂತ ಅರ್ಥ. ಮೊಸರನ್ನ ಹಾಲು ಅಂತ ಕರೆದು ಬಿಟ್ಟಿದೆ. ಇದೇನು ಮೊಸರು ಹಾಲು ಹೇಗಾಗೋದು? ಮೊಸರು ಮೊಸರೇ ತಾನೆ ಅಂದ್ರೆ ಅನಮ್ಲಂತು ದಧಿ ಕ್ಷೀರಂ, ಅದು ಹಾಲಿಗೆ ಸಮಾನ ಆಗತ್ತಂತೆ. ಎಂಥ ದಧಿ ಹಾಲಿಗೆ ಸಮಾನ ಆಗುತ್ತೆ? ಅದಿನ್ನು ಹುಳಿ ಆಗಿರಬಾರ್ದಂತೆ. ಹುಳಿಯಾಗದ ಮೊಸರು ಹಾಲಿಗೆ ಸಮಾನ ಅಂತ. ಆದ್ರಿಂದ ಈ ಕ್ಷೀರವ್ರತದಲ್ಲಿ, ಈ ಪಂಚಗವ್ಯ ಸ್ಥಳದಲ್ಲಿ, ಪಂಚಾಮೃತ ಸ್ಥಳದಲ್ಲಿ ಹುಳಿಯಾಗದ ಮೊಸರಿನ ಬಳಕೆ ಇದೆ ಅಂತ. ಇದೆಲ್ಲ ಇಂದಿಗೂ ಕೂಡ ಆಚರಣೆಯಲ್ಲಿ ಇದೆಯಾ ಅಂದ್ರೆ ಖಂಡಿತ ಇದೆ. udupi ಕೃಷ್ಣ ಮಠದಲ್ಲಿ ಇಂಥ ಆಚರಣೆ ಇಂದಿಗೂ ಕೂಡ ಇದೆ. ಆದ್ರಿಂದ ಶಿಷ್ಟಾಚಾರ ಸಂಪ್ರದಾಯ ಒಂದು ಕಡೆ ಹೀಗೆ ನಡೀತಾ ಇರಬೇಕಾದ್ರೆ ಈ ರೀತಿ ಅನುಷ್ಠಾನ ಮಾಡೋದು ಅತ್ಯಂತ ಸೂಕ್ತ. ಕ್ಷೀರವ್ರತದಲ್ಲಿ ಎಂದಿಗೂ ಹಾಲಿನ ಉಪಯೋಗ ಅಲ್ಲ, ಅದರ ಬದಲಾಗೆ ಇನ್ನೊಂದರ ಉಪಯೋಗ. ದಧಿವ್ರತಲ್ಲೂ ಕೂಡ ಅದೇ ರೀತಿಯ ಆಚರಣೆಯನ್ನ ಮಾಡಬೇಕು ಅಂತ ಇಷ್ಟು ಈ ಕ್ಷೀರವ್ರತದ ಅಂಗವಾಗಿ ವಿಚಾರಗಳನ್ನು ನಾವು ತಿಳ್ಕೊಂಡ್ವಿ. ಇಷ್ಟೇ ಅಲ್ಲದೆ ಈ ವ್ರತವನ್ನು ನಾವು ಬಿಟ್ಬಿಡ್ತೀವಿ, ಮಾಡಲ್ಲ, ಏನು ಒಂದು ತಿಂಗಳು ಹಾಲನ್ನು ಕುಡ್ಕೊಂಡು ಇದ್ಬಿಡ್ತೀವಿ ಅಂದ್ರೆ ನೀವು ಒಂದು ತಿಂಗಳು ಕುಡ್ದಿದ್ದ ಹಾಲನ್ನ ಅಂತ ಆಗಲ್ಲ. ಶಾಸ್ತ್ರದ ಪ್ರಕಾರ ನೀವು ಹಾಲನ್ನೇ ಕುಡ್ದಿದ್ರು ಈ ಒಂದು ತಿಂಗಳು ನೀವು ಸುರಾಪಾನ ಮಾಡಿದಂತೆ, ಮದ್ಯ ಕುಡ್ದಂತೆ ಆಯ್ತು. ಆದ್ರಿಂದ ಅದಕ್ಕೆ ಸಮಾನ. ಆದ್ರಿಂದ ಮದ್ಯಪಾನ ಸರ್ವಥಾ ನಿಷಿದ್ಧ. ಅದನ್ನು ಮಾಡಿದ್ರೆ ಎಷ್ಟು ಪಾಪನೋ ಅಷ್ಟು ಪಾಪ. ಈ ಒಂದು ತಿಂಗಳುಗಳ ಕಾಲ ಹಾಲನ್ನು ಕುಡಿದ್ರೆ ಪಾಪ ಇದೆ. ಹಾಗಾಗಿ ಸರ್ವಥಾ ಹಾಲನ್ನು ಕುಡಿಲೇಬಾರ್ದು ಈ ವ್ರತದಲ್ಲಿ ಅಂತ ತಿಳಿಸ್ತಾ ಈ ವ್ರತವನ್ನ ಆಧ್ಯಾತ್ಮ ಚಿಂತನದ ಎಲ್ಲ ವೀಕ್ಷಕರು ಅನುಷ್ಠಾನ ಮಾಡಿ ಆ ಭಗವಂತನ ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ತಾ ಈ ಸಂಚಿಕೆಯನ್ನ ಅಸ್ಮದ್ ಗುರುವಂತರ್ಗತ, ವ್ಯಾಸತೀರ್ಥ ಗುರುವಂತರ್ಗತ, ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆಯನ್ನು ಮಾಡ್ತೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.